ನಾನು ನಮ್ಮ ಒಡ್ರಟ್ಟಿಯಿಂದ ಪಾವಗಡಕ್ಕೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗ್ತಾ ಇದ್ದೆ. ಆವಾಗ ಆಟೋ ಆಕ್ಸಿಡೆಂಟ್ ಆಗಿ ನನಗೆ ಬ್ಯಾಕ್ ಬೋನ್ ಫ್ರ್ಯಾಕ್ಚರ್ ಆಗಿತ್ತು. ಅಲ್ಲಿ ಆವಾಗ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿತ್ತು. ಒಂದು ಎರಡು ಮೂರು ದಿನ ಕಾಲು ಸ್ವಾಧೀನಕ್ಕೆ ಬಂದೇ ಇರಲಿಲ್ಲ.
ಪಾವಗಡ ತಾಲೂಕಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಇಲ್ಲಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಇಲ್ಲ, ಸಡನ್ನಾಗಿ ಬೇಗ ಹೋಗಿ tumkur ಹೋಗಿ ಅಂತಂದು ನಮ್ಗೆ ಅನಿಸಿಕೆ. ಅವಾಗೆ ಒಂದು ಸತಿ ಇಲ್ಲಿ ನಮ್ಮ ಮನೆಯವ್ರನ್ನ ಇಲ್ಲಿ siddaganga hospital ಸೇಫ್ಟಿಯಾಗಿ ಕರ್ಕೊಂಡೋಗಿದ್ದೆ. ಅದಕ್ಕೆ ನಮ್ಮ siddaganga ಸ್ವಾಮೀಜಿಯವರು ಕೃಪೆ ನಮ್ಗೆ ಅವಾಗ ಒಂದೇ ರಾತ್ರಿಯಲ್ಲಿ ಬರ್ಬೇಕಾದ್ರೇ ಸ್ವಾಮೀಜಿಯವರು ನಮಗೆ ನೆನಪು ಬಂದರು. ಆಗ ನಾವು ಹಾಸ್ಪಿಟ್ಲ್ ಕರ್ಕೊಬಂದ್ವಿ. ಕರ್ಕೊಬಂದು ಎಮರ್ಜೆನ್ಸಿ ವಾರ್ಡ್ಗೆ ಹೋದಾಗ ಅವಾಗ ಆದರ್ಶ ಡಾಕ್ಟ್ರನ್ನ ಕರೆಸ್ಬಿಟ್ಟು ಈಗ ಈ ಥರ ಐತಪ್ಪ, ನಮ್ಮ ಮಗಳು ಹೇಳಿದ್ರಲ್ಲ ಅದು ಅದೆಲ್ಲ ಹೇಳ್ಬಿಟ್ಟು ನಿಮ್ಮ ಮಗಳಿಗೆ ಈ ಥರ ಐತೆ ಸರ್ಜರಿ ಮಾಡಿಸ್ಬೇಕಂದ್ರೆ ಆಯ್ತು ಸಾ ಮಾಡಿಸ್ತೆ ಅಂತ ನಾವು ಡಾಕ್ಟ್ರಿಗೆ ನಮಸ್ಕಾರ ಮಾಡಿದ್ವಿ.
ನಮಸ್ಕಾರ, ನಾನು ಡಾಕ್ಟರ್ ಆದರ್ಶ್ ಎಚ್ ಎಂ ಅಂತ, siddaganga ವೈದ್ಯಕೀಯ ಸಂಸ್ಥೆನಲ್ಲಿ ಕೀಲು ಮತ್ತು ಮೂಳೆ ವಿಭಾಗದಲ್ಲಿ ಆರ್ಥೋಪೆಡಿಕ್ ಸರ್ಜನ್ ಮತ್ತು ಸ್ಪೈನ್ ಸ್ಪೆಷಲಿಸ್ಟ್ ಆಗಿ ವರ್ಕ್ ಮಾಡ್ತಾ ಇರೋದು. ನನ್ನ ಪೇಷಂಟ್ ಸೌಮ್ಯ ಅಂತ ಹುಡುಗಿ, ಹದಿನಾರು ವರ್ಷ, ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋ ಹುಡುಗಿ. ಅವಳಿಗೆ ಆಕ್ಸಿಡೆಂಟ್ ಆಗಿ ಆಟೋ ಬಿದ್ದಿದ್ದು, ಆ್ಯಕ್ಚುಲಿ ಆಕ್ಸಿಡೆಂಟು ಆಟೋ ಬಿದ್ದಾಗ ಅವಳಿಗೆ ಡೈರೆಕ್ಟಾಗಿ ಬೆನ್ನ ಮೇಲೇ ಬಿದ್ದಿದ್ರಿಂದ ಬೆನ್ಮೂಳೆನೇ ಫ್ರ್ಯಾಕ್ಚರ್ ಆಗಿತ್ತು. ಬೆನ್ಮೂಳೆ ಫ್ರ್ಯಾಕ್ಚರ್ ಆಗಿ ಅವಳಿಗೆ ಸ್ಪೈನಲ್ ಕಾರ್ಡ್ ಅಂತ ನರ ಇರುತ್ತೆ, ಮೇಯ್ನ್ ನರ ಮೆದುಳಿಂದ ಬಂದಿರೋದು. ಆ ನರದ ಮೇಲೇ ಅದ್ರದ್ದು ಒತ್ತಡ ಬಿದ್ದು ನರದ ಕೆಳಗಡೆ ಏನು ಕಾಲಿಗೆ ಸಪ್ಲೈ ಮಾಡೋ ಜಾಗದಲ್ಲಿ ಇತ್ತಲ್ಲ, ಅಲ್ಲಿ ವೀಕ್ನೆಸ್ ಆಗಿತ್ತು. ಆ್ಯಕ್ಚುಲಿ ಬಿದ್ದ ತಕ್ಷಣ ಅವಳಿಗೆ ಒಂದು ಸ್ವಲ್ಪ ಕಾಲಲ್ಲಿ ಸ್ವಾಧೀನ ಕಡಿಮೆ ಆಗಿತ್ತು. ಅದಾದಮೇಲೆ ಟಾಯ್ಲೆಟ್ಗೆ ಹೋಗೋದು, ಮೋಷನ್ಗೆ ಹೋಗೋ ಜಾಗ ಅದರದ್ದು ಸೆನ್ಸೇಷನ್ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಇನಿಷಿಯಲಲ್ಲಿ ಅವಳು ಪಾವಗಡದಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಅಲ್ಲಿಂದ tumkur ಇಗೆ ರೆಫರ್ ಆಗಿ ಇಲ್ಲಿಗೆ ಬಂದಿದ್ದೆ ನಮ್ಮ ಆಸ್ಪತ್ರೆಗೆ. ಸೊ ಇಲ್ಲಿ ಬಂದ ತಕ್ಷಣ ಇಮಿಡಿಯೇಟ್ ಅವಳದು ಎವ್ಯಾಲ್ಯೂಯೇಷನ್ ಎಲ್ಲ ಮಾಡಿ, ನೆಸೆಸರಿ ಇನ್ವೆಸ್ಟಿಗೇಷನ್ಸ್ ಮಾಡಿ, ಅವಳ ಏಜ್ ಪ್ಲಸ್ ಅವಳು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು, ರಿಕವರಿ ಆದಷ್ಟು ಬೇಗ ಆಗಬೇಕು ಅಂತ ಹೇಳಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಿ ಸರ್ಜರಿ ಪ್ಲ್ಯಾನ್ ಮಾಡಿದ್ದು, ಸ್ಪೈನ್ ಸರ್ಜರಿ ಮಾಡಿದ್ದು. ಆ್ಯಂಡ್ ಈಗ ಸ್ಪೈನ್ ಸರ್ಜರಿನಲ್ಲಿ ಮಿನಿಮಲ್ ಇನ್ವೇಸಿವ್ ಸ್ಪೈನ್ ಸರ್ಜರಿ ಅಂತ ಅವಳಿಗೆ ಮಾಡಿರೋದು. ಅವಳ ವಯಸ್ಸು ಚಿಕ್ಕದಿರೋದ್ರಿಂದ ಆಪ್ರೇಷನ್ ಮಾಡ್ದಲೇ ಇದ್ದಿದ್ರೆ ರಿಕವರಿಗೆ ಸುಮಾರು ಮೂರು ತಿಂಗಳ ತನಕ ಅವಳು ಬೆಡ್ ರಿಡನ್ ಇರಬೇಕಿತ್ತು, ಹಾಸಿಗೆ ಹಿಡಿಬೇಕಿತ್ತು. ಟೆಂತ್ ಸ್ಟ್ಯಾಂಡರ್ಡ್ ಓದು ಎಲ್ಲ ಡಿಸ್ಟರ್ಬ್ ಆಗ್ತಾ ಇತ್ತು ಅದರಿಂದ. ಸೊ ಅದಕ್ಕೆ ಮಿನಿಮಲ್ ಇನ್ವೇಸಿವ್ ಸ್ಪೈನ್ ಸರ್ಜರಿ ಅಂದರೆ ಜಸ್ಟ್ ಒನ್ ಸೆಂಟಿಮೀಟರ್ದು ಒಂದು ಐದು ಇನ್ಸಿಷನ್ಸ್ ಇದೆ ಅವಳಿಗೆ, ಎಲ್ಲ ಸೇರಿ ಒಂದು ಐದು ಸೆಂಟಿಮೀಟರ್ ಇನ್ಸಿಷನ್ ಇದೆ. ಸೊ ಇಷ್ಟು ಸ್ಮಾಲ್ ಇನ್ ಇನ್ಸಿಷನ್ಸಲ್ಲಿ ಸುಮಾರು ಆದಷ್ಟು ಬೇಗ ಅವಳಿಗೆ ಅಡ್ಮಿಟ್ ಆಗಿದ್ದ ನೆಕ್ಸ್ಟ್ ಡೇನಲ್ಲೇ ಸರ್ಜರಿ ಮಾಡಿದ್ರಿಂದ ಇಮಿಡಿಯೇಟ್ ಎರಡನೇ ದಿನದಲ್ಲೇ ಸ್ವಲ್ಪ ಓಡಾಡೋದಕ್ಕೆಲ್ಲ ಶುರು ಮಾಡಿದ್ದು. ಆ್ಯಂಡ್ ಯೂರಿನ್ ಸೆನ್ಸೇಷನ್ ಎಲ್ಲ ಅವಳಿಗೆ ವಾಪಸ್ ನಾರ್ಮಲ್ ಆಗಿ ಬಂತು, ಮೋಷನ್ ಪಾಸ್ ಮಾಡಿದಾಳೆ. ಸೊ ಕಾಲಿಂದ ಸ್ವಾಧೀನ ಏನು ಕಡಿಮೆ ಆಗಿತ್ತು ಅದು ಎಲ್ಲ ಇನ್ಸ್ಟೆಂಟಾಗಿ ಫಾಸ್ಟಾಗಿ ರಿಕವರಿ ಆಗಿದೆ. ಸೊ ಅಡ್ವಾಂಟೇಜ್ ಏನು ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ಈ ಥರ ಫ್ರ್ಯಾಕ್ಚರ್ ಆಗಿ ಅವಳು ಈ ಫೆಸಿಲಿಟಿ ಇಲ್ದಲೇ ಇದ್ದಿದ್ರೆ ಸುಮಾರು ಎರಡರಿಂದ ಮೂರು ತಿಂಗಳು ಹಾಸಿಗೆ ಹಿಡಿಬೇಕಿತ್ತು.
ಈಗ ಮಿನಿಮಲ್ ಇನ್ವೇಸಿವ್ ಸ್ಪೈನ್ ಸರ್ಜರಿ ಮಾಡಿರೋದ್ರಿಂದ ಬೇಗ ರಿಕವರಿ ಆಗಿದೆ. ಪ್ಲಸ್ ಅವಳ ಓದಿಗೂ ಕೂಡ ಏನೂ ಡಿಸ್ಟರ್ಬ್ ಆಗೋದಿಲ್ಲ. ಈಗ ಇನ್ನು ಒಂದು ವಾರದಲ್ಲಿ she will be able to completely walk. ಈಗಲೂ ಕೂಡ ಹಾಸ್ಪಿಟ್ಲಲ್ಲಿ ಓಡಾಡ್ತಾ ಇದ್ದಾಳೆ, ಸ್ವಲ್ಪ ಸಪೋರ್ಟ್ ಇದೆ. ಒಂದು ವಾರ ಎರಡು ವಾರದ ನಂತರ ಏನೂ ಸಪೋರ್ಟ್ ಇಲ್ದಲೆ ಆರಾಮಾಗಿ ಅವಳು ಇಂಡಿಪೆಂಡೆಂಟಾಗಿ ಓಡಾಡ್ಬೋದು. ಆ್ಯಂಡ್ ಸ್ಕೂಲ್ಗೂ ಕೂಡ ಅವಳು ಇನ್ನು ಎರಡರಿಂದ ಮೂರು ವಾರದಲ್ಲೇ ಹೋಗಿ ಜಾಯ್ನ್ ಆಗ್ಬೋದು. So faster recovery and minimal invasive surgery ಆಗಿರೋದ್ರಿಂದ ಅವಳಿಗೆ ಆಪ್ರೇಷನ್ನಿಂದ ಆಗುವಂಥ ಪೇಯ್ನ್ ಕೂಡ ವಿತಿನ್ ಒನ್ ಆರ್ ಟೂ ಡೇಸಲ್ಲೇ ಎಲ್ಲದೂ ಕಡಿಮೆ ಆಗಿ ಬೇಗ ರಿಕವರಿ ಆಗಿ ಈಗ ಇವತ್ತು ಡಿಸ್ಚಾರ್ಜ್ ಆಗ್ತಾ ಇದ್ದಾಳೆ. ಸೊ ಒಂದು ತಿಳಿಸೋದೇನೆಂದರೆ, siddaganga ಆಸ್ಪತ್ರೆಯಲ್ಲಿ minimal invasive spine surgery, endoscopic spine surgery facilities ಎಲ್ಲದೂ ಲಭ್ಯವಿದ್ದು ಜನಸಾಮಾನ್ಯರು ಅದರ ಉಪಯೋಗವನ್ನು ಪಡೆದುಕೊಳ್ಬೋದು.
Siddaganga ಹಾಸ್ಪಿಟ್ಲ್ಗೂ ಮತ್ತು ಮೊದಲನೇದಾಗಿ ಸ್ವಾಮೀಜಿ ಹಾಸ್ಪಿಟ್ಲ್ಗೂ ಸ್ವಾಮೀಜಿ ಹಾಸ್ಪಿಟ್ಲ್ಗೂ ಧನ್ಯವಾದಗಳು ಅಂತೇಳಿ.